ಹಲೋ ಎಲ್ರಿಗೂ good morning, welcome and welcome back to ನನ್ನ ಇವತ್ತಿನ ಯೂಟ್ಯೂಬ್ ಚಾನಲ್ಗೆ. It's a daily vlog ಆಗಿರುತ್ತೆ. ಸೊ ಇವತ್ತು ಬಂದು ಸ್ಯಾಟರ್ಡೇ, ಟೈಮ್ ಬಂದು 7:05 ಆಗ್ತದೆ. ಸೊ ನಾನು ಕೂಡ ಎದ್ದು ಫ್ರೆಶ್ ಅಪ್ ಇನ್ನೂ ಆಗಿಲ್ಲ, ಆಗಬೇಕು. ಸೊ ಅಷ್ಟರಲ್ಲಿ ಕಿಚನಿಗೆ ಬಂದೆ, ನಮ್ಮ ಅಕ್ಕ ಅಡುಗೆ ರೆಡಿ ಮಾಡ್ತಾ ಇದ್ದಾರೆ. Chapati is a breakfast for the day. So ಒಂದ್ಸಲ ಹಾಯ್ ಹೇಳೆ. ಹಾಯ್. ಸೊ ಅವಳು ಬೇಗ ಎದ್ದೊಳ್ತಾಳೆ, ರೇವಂತಂಗೆ ಟಿಫನ್ ಎಲ್ಲ ಮಾಡಿ ಕಳಿಸ್ಬೇಕು ಅಂತ ಹೇಳ್ಬಿಟ್ಟು. ಈಗ 7:30ಗೆ ಅವನು ಹೊರಡ್ತಾನೆ, ನೋಡಿದ್ರೆ ಇನ್ನೂ ಮಲ್ಕೊಂಡೇ ಇದ್ದಾನೆ ಅಲ್ಲಿ. ಸೊ ಯಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನನ್ನ ಚಾನಲ್ಗೆ. ಸೊ ಹೊಸಬ್ರಾಗಿರೋ welcome. So let's begin the vlog. So chapati already ಕಲಸಿಟ್ಟಿದ್ದಾರೆ and ಒಲೆ ಉರಿ ಹಾಕ್ತಾ ಇದ್ದೀವಿ ಇವಾಗ. ಸೊ ಡೈಲಿ ದೀಪದಿಂದನೇ ಹಚ್ಕೊಳ್ಳೋದು ಒಲೆನ. ಸೊ ಇವಾಗ ಚಪಾತಿ ಒತ್ತಿ ಕೊಡ್ಬೇಕು. ಅದಕ್ಕೆ ನಾನು ಬೇಗ ಎದ್ದೆ, ಇಲ್ಲಾಂದರೆ ನಾನು ಸ್ವಲ್ಪ ಲೇಟಾಗಿ ಎದ್ದೊಳ್ತಾ ಇದ್ದೆ, ಒಂದು ಹಾಫ್ ಆನ್ ಅವರ್ ಬಿಟ್ಟು. ಸೊ ಒತ್ಕೊಡೋಣ ಅಂದ್ಬಿಟ್ಟು ನಾನು ನೈಟೇ ಹೇಳಿದ್ದೆ, ಹಿಂಗೆ ಒತ್ತು ಕೊಡ್ತೀನಿ ನಾನು ಎಬ್ಬಿಸು ಅಂತ. ಬಟ್ ಅವಳು ಎಬ್ಬರಿಸಿಲ್ಲ, ನಾನೇ ಎದ್ದು ಬಂದಿದ್ದಾಯಿತು. ಗೈಸ್, ನಾನು ಬಿಸಿ ಬಿಸಿ ನೀರು ಕುಡಿತಾ ಇದ್ದೀನಿ. ವೆದರ್ ತುಂಬ ಚಿಲ್ಡಾಗಿದೆ ಯಪ್ಪ. ಅಲ್ಲಿ ನೋಡಿ ಹೆಂಗಿದೆ ವೆದರ್ ಅಂತ ಹೇಳ್ಬಿಟ್ಟು. ನಿನ್ನೆ ನಮ್ಮ ಮನೆ ಹತ್ರ ಹಾವು ಬಂದಿತ್ತು. ಸೊ ಹಾಗೆ ಬಾವ ಕಳೆ ಎಲ್ಲ ಕಿತ್ತಾಕ್ತಿದ್ದಾರೆ ಇವಾಗ. ಅದು ಮಿಷಿನ್ ಎಲ್ಲ ಮನೇಲೇ ಇರುತ್ತೆ, ಅದನ್ನೇ ತೊಗೊಂಡೋಗಿ ಎಲ್ಲ ಕಡೆ ಕ್ಲೀನ್ ಮಾಡ್ತಿದ್ದಾರೆ. ಇಲ್ಲೂ ಎಲ್ಲ ಅವರೇ ಕ್ಲೀನ್ ಮಾಡಿರೋದು. ಇನ್ನು ಸ್ವಲ್ಪ ಜಾಸ್ತಿ ಬೆಳೆಗೆ ಬಿಡ್ತು ಅಂದರೆ ತುಂಬ ಕಷ್ಟ ಆಯ್ತಾ ಇಲ್ಲೆಲ್ಲ. ಅಲ್ಲೇ ಹಾವು ಬಂದಿದೆ ಆ ಸ್ಪಾಟಲ್ಲಿ, ದೇರ್ ಅಲ್ಲಿ. ಸೊ ಹಂಗಿತ್ತು ನೆನ್ನೆ, ಅದಕ್ಕೋಸ್ಕರ ಇವಾಗೆಲ್ಲ ನೀಟಾಗಿ ಕ್ಲೀನ್ ಮಾಡ್ತಿದ್ದಾರೆ. ಹಲೋ, ಭಾರಿ ಕಿಲಾಡಿ ಇದಾನ ಆಯ್ತಾ ಇವನು, ತಿರ್ಕೊಂಬಿಟ್ಟ ಆ ಕಡೆಗೆ. ಸೂರ್ಯ ಉದಯ ಆಗ್ತಾ ಇದ್ದಾನೀಗ. ಸೊ ಇಲ್ಲೆಲ್ಲ ಬೆಳಗ್ಗೆ ಟೀನೇ ಗೈಸ್ ಕುಡಿಯೋದು, ಹಾಲು ಹಾಕೊಳ್ದಲ್ಲೇ ಕೊಡ್ತಾರೆ ಡಿಕಾಷನ್ ಥರ. ನನಗೆ ಟೀ ಮಾಡ್ಕೋತಾ ಇದ್ದೀನಿ, ಮಾಡಿಕ್ಕಿದ್ದಾರೆ ನಮ್ಮಕ್ಕ ಆಲ್ರೆಡಿ. ಸೊ ಈಗ ಟೀ ಮಾಡಿಕೊಂಡು ಕುಡಿಯಬೇಕು. ಆ್ಯಂಡ್ ಮಧ್ಯಾಹ್ನ ಊಟಕ್ಕೆ ರೆಡಿ ಆಗ್ತಿದೆ ಆಲ್ರೆಡಿ. ತೊಂಡೆಕಾಯಿ ಮತ್ತು ಆಲೂಗಡ್ಡೆ ಬೇಯಿಸಿ ಪಲ್ಯ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು. ಅಯ್ಯಪ್ಪ, ಎಷ್ಟು ಚಳಿ ಇದೆ ಗೊತ್ತಾ ಈ ಕಡೆ ಎಲ್ಲ.
ಹೊಡಿಬೇಕಾಗಿತ್ತು ಆ ಕಡೆ ಒಂಚೂರು ಹೊಡಿಬೇಕಾಗಿತ್ತು ಅಂತೆ. ಅಲ್ಲ, ಅಲ್ಲಿಂದನೇ ನೆನೆ ಬಂದಿದ್ದು ಅದಕ್ಕೆ.
ಬರಲ್ಲ ಅದು, ಎಂತ ಮಾಡಕ್ ಬರಲ್ಲ ಅವು, ನಮ್ಮಂಗೆ ಆಹಾರ ಹುಡ್ಕೊಂಡು ಹೋಗವು.
ಆಹಾರ ಹುಡ್ಕೊಂಡು ಹೋಗ್ಲಿ, ಪರವಾಗಿಲ್ಲ, ತೊಂದರೆ ಆದರೆ.
ಅದೆಷ್ಟು ಬೈಕತ್ತಿತ್ತ.
ಅದನ್ ಬಿಟ್ಟ ನೋಡು, ಇದನ್ ಬಿಡ್ಲಿಲ್ಲ.
ಇದು ಬೆಂಗಳೂರಿಂದ ತಂದಿರೋದು.
ಇದಾ?
ಆ ಮಂಚ ಮಾಡ್ತಾರಲ್ಲ ಪದ್ಮಕ್ಕನ ಹಳೆಮಯ್ಯ, ಅಲ್ಲೊಂದು ಇದೈತೆ ನೋಡಿ, ಅಲ್ಲಿ ಇದ್ರ ಹತ್ರ ಆಲದ ಮರ ಐತಲ್ಲ, ಮುನೇಶ್ವರ ದೇವಸ್ಥಾನ ಐತಿ ಇವಾಗ ಅಲ್ಲಿ.
ಹಾ,
ಅಲ್ಲಿ
ಈಗ ಅವನಿಗೆ ಖುಷಿ ನೋಡಿ ಈಗ. ಕುರ್ರ ಅಂತ ಇರ್ತತಿ ಯಾವಾಗ್ಲೂ ಅದು.
ಮಿಡಿ ಹುಟ್ಟಿರ್ತವ.
ಅದೇ ಇಲ್ಲೇ ಪ್ಲಾಸ್ಟಿಕ್ ಚಾಪ್ ಅಲ್ಲ, ಪ್ಲಾಸ್ಟಿಕ್ ಚಪ್ಪಲಿ ಕಟ್ಟಂತ ಹೇಳ್ರಿ.
ಎರಡು ಆಗವೆ.
ನಮ್ಮ ಅರ್ಧೋಗಿರ್ತಾವಲ್ಲ ಪ್ಲಾಸ್ಟಿಕ್ ಚಪ್ಪಲಿ ಬರ್ತಾವಲ್ಲ, ಅವು ಕಟ್ಟಿದ್ರೆ ಮಿಡಿ ನಿಲ್ತವೆ ಅಂತಾರೆ.
ಅಲ್ಲಿ ನಾಯಿ ಇದೆ ಗೈಸ್, ಹೆಂಗ್ ಕಿರ್ಚಾಡ್ತದವ ನೋಡಿ ಇವೆರಡು.
ಎಷ್ಟೊಂದು
ಅಲ್ಲಿ ನೋಡಿ, ಅಲ್ಲಿ ಹೋಗ್ತಾ ಇದೆ.
ಇದೆ ಅಂತ ಬಿಡ, ಇದೆ ಅಂತ ಇದೆಲ್ಲ ಬಿಡ್ತಾವೆ ಮರದಿದ್ದು.
ಓ ಚಳಿ.
ಒಂದ್ಸಲ ಹೆರೆ ಹೊಡಿಬೇಕು ಹೆದರಿಕೆ ಮರ ಮುಂದ್ಗಡೆ.
ವರ್ಷ ಬೇಡ, ಸಣ್ಣ ವರ್ಷ ಕಾಯ್ತೇನೆ ನಾನು.
ಗೈಸ್, ಅಡುಗೆ ರೆಡಿ ಮಾಡ್ತಿದಾರೆ ನಮ್ಮ ಅಕ್ಕ. ಏನೇ ಮಾಡ್ತಾ ಇದ್ಯಾ?
ಬಿಳಿ ಸಾರು
ತಿಳಿ ಸಾರಿಗೆ ಒಗ್ಗರಣೆ, ಟೊಮೆಟೊ ಜಾಸ್ತಿ ಹಾಕೊಂಡು ಒಗ್ಗರಣೆಗೆ ಹಾಕ್ತಿರೋದು ಅಷ್ಟೇನಾ? ನೀರು ಹಾಕೋದಷ್ಟೇನಾ?
ಚೆನ್ನಾಗಿ ಡ್ರೈ ಆಗ್ಬೇಕು.
ಹಾ, ಇದು ನಾಯಿಗೆ ಊಟ ರೆಡಿ ಮಾಡಿರೋದು ರೈಸು. ಇದು ನಮ್ಗೆ ಇವಾಗ ರೆಡಿ ಮಾಡ್ತಾರೆ. ತುಂಬಾ ಚಳಿ ಇರೋ ಕಾರಣ ನಾವು ಬಿಸಿ ಬಿಸಿ ಕಾಫಿ ರೆಡಿ ಮಾಡ್ತಾ ಇದ್ದೀನಿ ಈ ಕಡೆ. ಅರ್ಶಿನ ಬೇಕಾ
ಏನಕ್ಕೆ ಕಡಿಗೆ ಈಗ ಚೆನ್ನಾಗಿ ಡ್ರೈ ಆದ್ಮೇಲೆ ಬೇಳೆ ಬೇಯಿಸ್ಕೊಂಡಿನಲ್ಲ,
ಅದಕ್ಕೆ ಹಾಕ್. ಹಾಂ, ಓ ರಸ ಥರ ಮಾಡ್ತಾ ಇದೀಯಾ?
ತಿಳಿ ಸಾರು ಥರ ಬರುತ್ತಲ್ಲ, ನೀವು ಮಾಡಲ್ಲ ಅದನ್ನ? ತಿಳಿ ಸಾರು ಪೌಡ್ರ್
ಹಂಗೆ ಮಾಡ್ತೀನಿ ನಾನು. ಬರೀ ಟೊಮೆಟೊ ಹಾಕ್ಬಿಟ್ಟು ರಸ ಮಾಡ್ತೀನಿ.
ಬೆಳ್ಳುಳ್ಳಿ
ಹಾಂ
ಸಾಸಿವೆ ಎಲ್ಲ ಒಗ್ಗರಣೆಗೆ ಹಾಕಿ ಟೊಮೆಟೊ ಹಾಕಿ ಡ್ರೈ ಆದ್ಮೇಲೆ ಇದೆಲ್ಲ ಇದು ಮಾಡಿ ಜೂಜಿ ಅದಕ್ಕೆ ಹಾಕಿ ಹುಣಸೆಹಣ್ಣು ಉಪ್ಪು ಹುಳಿ, ಹುಣಸೆಹಣ್ಣು ಹಾಕ್ತೀನಲ್ಲ ಹುಳಿ ಆಗುತ್ತಲ್ಲ,
ಹಾಂ ಹ್ಞೂ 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 ಟೊಮೆಟೊ ಆಲ್ರೆಡಿ ಹುಳಿ ಐತೆ, ಜಾಸ್ತಿ ಹಾಕಕ್ಕೆ ಹೋಗ್ಬೇಡ ಹುಣ್ಸೆಹಣ್ಣು.
ಅದಲ್ಲೇ ನೋಡ್ಕೊತೀನಿ ತಡಿ.
ಅದಕ್ಕೆ
ಫಸ್ಟ್ ನೋಡೋಣ ಸ್ಟಾರ್ಟಿಂಗಲ್ಲಿ.
ಇಲ್ಲ, ಬೇಳೆ ಹಾಕಿದ್ರು ಅದೇ ಹುಳಿ ಸಾರು ಥರ ಆಗುತ್ತಷ್ಟೆ.
ಹುಳಿ ಸಾರಲ್ಲೇ ತಂಬಳಿ ಅಂದ್ರೆ ಬೇಳೆ ತಿಳಿ ಸಾರು ಬರುತ್ತಲ್ಲ ಆ ಥರದ್ದು.
ತಂಬುಳಿ ಅಂತೀರಾ ನೀವು?
ತಿಳಿ ಸಾರು, ಬೇಳೆ ತಿಳಿ ಸಾರು, ತಗೋ ಹೆಸರು ಬೇಳೆ ತಿಳಿ ಸಾರು ಅಂತ ಬರುತ್ತಲ್ಲ ಆ ಥರ.
ಹಾಂ
ಅಂದ್ರೆ ಈ ಟೊಮೆಟೊ ಆದ್ರೆ ಕಡಿಮೆ ಆಗುತ್ತೆ, ಜಾಸ್ತಿ ಹಾಕ್ಬೇಕು.
ಹ್ಞೂ
ಎರಡು ಹಾಕಿ, 2.5 3 ಹಾಕಿನಿ.
ಹ್ಞೂ ಇವಾಗ ಈ ಸ್ಯಾರಿ ಇಸ್ಕೊಂಡಿದ್ದೀನಿ ನಮ್ಮ ಅಕ್ಕ ಹತ್ರ, ನನಗೆ ರೀಲ್ಸ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು. ಸೊ ಬ್ಲೌಸ್ ನನಗೆ ಆಗುತ್ತೆ, ನಮ್ಮ ಅಕ್ಕದ ಪರ್ಫೆಕ್ಟಾಗಿ ಆಗುತ್ತೆ ನನಗೆ. ಸೊ ಇವಾಗ ಈ ಸ್ಯಾರಿನ ವೇರ್ ಮಾಡಬೇಕು. I show you. So ನೋಡಿ, ಈ ಥರ ಇದೆ ಇದು ಸ್ಯಾರಿ. ನೆರಿಗೆ ಚೆನ್ನಾಗಿ ಕುತ್ಕೊಳ್ಳುತ್ತಲ್ಲೇನೆ?
ಅದೇ ಥರದ ಸೀರೆ ಅದಕ್ಕೆ.
ಏ ಇಲ್ಲ, ಇದು ಸ್ಯಾರಿ ಸ್ವಲ್ಪ ಡಿಫ್ರೆಂಟ್ ಆಗೈತಲ್ಲ.
ಏನಪ್ಪ ಹಾಕ್ಯಂದ್ರೆ ನೋಡ್ಬೇಕು.
ಆಶಾ ಇದು ಮಾಡ್ತಾಳೆ ಬಿಡು ನೆರಿಗೆ ಚೆನ್ನಾಗಿ. ಸೊ ಯಾ, ಇವಾಗ ಇದು ಸ್ಯಾರಿ ಹಾಕೊಂಡು ಒಂದು ರೀಲ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ ನಾನು ಆಶಾ, ನೋಡ್ಬೇಕು. ಸೊ ಗೈಸ್, <clears throat> ನಾನು ಈ ಥರ ರೆಡಿ ಆಗಿದ್ದೀನಿ. This is the sari. ಆವಾಗಲೇ ತೋರಿಸಿ ಸ್ಯಾರಿ ಬೇರೆ, ಬಟ್ ಇವಾಗ ಹಾಕ್ಕೊಂಡಿರೋದು ಬೇರೆ, because ಅದು ಕುತ್ಕೊಳ್ತಿರಲಿಲ್ಲ ಸರಿಯಾಗಿ ಪ್ರಾಪರಾಗಿ. ಸೊ ಹಾಗಾಗಿ ಈ ಸ್ಯಾರಿನ ಚೇಂಜ್ ಮಾಡಿ ಸೊ ಇದನ್ನು ಹಾಕೊಂಬಂದೆ. ಇದು ಕೂಡ ಪಿಂಕಲ್ಲಿದೆ, ಸಖತ್ತಾಗಿ ಕಾಣಿಸ್ತದೆ actually. And this is a simple makeup. Moisturiser, sunscreen, ಮೂಗ್ ಬೊಟ್ಟೊಂದು ಇಟ್ಕೊಂಡಿದ್ದೀನಿ ಆ್ಯಂಡ್ ಲಿಪ್ಸ್ಟಿಕ್ ಒಂದು ಹಾಕಿದ್ದೀನಿ, ಹಣ್ಣು ಬೊಟ್ಟೊಂದು, that's it. So ಇವಾಗ ಬಿಸಿಲು ಸೂಪರಾಗಿ ಬರ್ತದೆ, ಹೋಗಿ ವಿಡಿಯೋ ಶೂಟ್ ಮಾಡಬೇಕು. ಜಸ್ಟ್ ಒನ್ ವಿಡಿಯೋ ಅಥವಾ ಟೂ ವಿಡಿಯೋ ಅಷ್ಟೇ, ಇನ್ನೇನಿಲ್ಲ. ಸೊ ಆಮೇಲೆ ಚೇಂಜ್ ಮಾಡಿಬಿಟ್ಟು ಆದರೆ ಮಲ್ಕೋತೀನಿ. ಸ್ವಲ್ಪ ನೆಗಡಿ ಆಗ್ತಿದೆ ನನಗೆ ಆ್ಯಕ್ಚುಲಿ. ಸೊ ಯಾ,
ನೀರು ಬೆಳಗ್ಗೆ ಮಿಕ್ಸ್ ಮಾಡ್ಕೊಂಡು ಬಿಸಿನೀರು ಕುದಿಸ್ತಾ ಇದ್ದ ಕಡ್ಡಿ ಹಾಕೊಂಡು ಹಾಕೊಂಡ್ರೆ ಹಂಗೆ ಆಗತ್ತೆ ಮತ್ತೆ.
ನೀನು ಬಾ ಕುತ್ಕೋ.
ಆಯ್ತಲ್ಲ ಇಬ್ರದ್ದು. ಬೇಕಾದ್ರೆ ಒಬ್ಬರೇ ಕೂತಿರ್ತೀರಾ?
ರೈಸ್, ತೊಂಡೆಕಾಯಿ ಪಲ್ಯ, ರೈಸು, ಸಾಂಬಾರ್. ಸೊ ಗೈಸ್, ನಾನು ಇವಾಗ ತಾನೇ ಎದ್ದು ಬಿಸಿನೀರು ಕುಡಿತಾ ಇದ್ದೀನಿ. ಸೊ ಒಂದು 2 ಅವರ್ ಮಲ್ಕೊಂಡೆ ನಾನು. ಥರ ನೆಗಡಿ ತುಂಬ ಆಗ್ತಿತ್ತು. ಬೆಳಗ್ಗೆ ಸ್ವಲ್ಪ ಬೇಗ ಎದ್ದಿದ್ದೆ ಅಂತ ಹೇಳ್ಬಿಟ್ಟು ಹೋಗಿ ಮಲ್ಕೊಂಡೆ. ಆ್ಯಂಡ್ ಟೈಮ್ ಬಂದು ಇವಾಗ 5 o'clock ಆಗಿದೆ. ನೆಗಡಿ ಇವಾಗ ಸದ್ಯಕ್ಕಿಲ್ಲ. ಸೊ ಇಲ್ಲಿ ಬಂದಮೇಲೆ ಚಳಿಗೆ ನಾವು ಫುಲ್ ಸ್ಟಾರ್ಟ್ ಆಗಿ ಹೋಗಿದೆ ನನಗಂತೂ. So yeah, that's the thing. Reel almost ನಾವು ಒಂದು ಹಾಫ್ ಆನ್ ಅವರ್ ಆ ಕಡೆ ಈ ಕಡೆ ನೆಟ್ವರ್ಕ್ ಇಲ್ದಲೆ ಅಲ್ಲಿ ಮತ್ತೆ ವಾಪಸ್ ಬರೋದು ಮತ್ತೆ ಹೋಗೋದು, ಹಂಗೆ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿದ್ದೀವಿ, ಸಾರಿ ಶೂಟ್ ಮಾಡಿದ್ದೀವಿ. ಸಂಹವ್ ಆಯಿತು ಆ್ಯಂಡ್ ಚೆನ್ನಾಗಿ ಬಂದಿದೆ. ಸೊ ಅಪ್ಲೋಡ್ ಮಾಡ್ತೀನಿ ಇನ್ಸ್ಟಾಗ್ರಾಮಲ್ಲಿ, ಚೆಕ್ ಮಾಡಿ ವೀಡಿಯೋ ನೋಡೋದ್ಮೇಲೆ. ಸೊ ಸ್ಯಾರಿಲಿ ನಿಮ್ಗೆ ಗೊತ್ತಾಗುತ್ತೆ. ಮೈ ಗಾಡ್ ಗೈಸ್, ಸಿಕ್ಕಾಪಟ್ಟೆ ಚಳಿ ಇಲ್ಲ ಆಯ್ತಾ, ಬಿಸಿನೀರಲ್ಲೇ ತೊಳ್ಕೊಬೇಕು ಇವತ್ತು. ನಂಗಂತೂ ಫುಲ್ ನೆಗಡಿ ಆಗಿ ಹೋಗ್ಬಿಟ್ಟಿದೆ.
ಸೊ ಕರೆಂಟ್ ಹೊರಟೋಯ್ತು ಇವಾಗ. ಸ್ವಲ್ಪ Skincare ಮಾಡ್ತಾ ಇದ್ದೀನಿ. ತುಂಬ ತುಟಿ ಹೊಡಿತಿದೆ ಆಯಿತಾ ನನಗೆ.
ಟಿವಿ ನೋಡ್ದ ಕರೆಂಟ್ ಇರ್ ರಂಜಿತ ಸ್ನಾನ ಮಾಡ್ಲಾ ಮಾಡೋಕ್ಕಾಗಿಲ್ಲ.
ಅದು ಟಿವಿ ಅಂತ ಮೊಬೈಲ್ ಅಲ್ಲ.
ಕರೆಂಟ್ ಇದ್ದ ಕೊಪ್ಪಾಗದ ಸ್ನಾನ ಮಾಡ್ಕೊಂಡು.
ನಮ್ಮ ಅಕ್ಕಂಗೆ ಕೌಂಟ್ರು ಕೊಡ್ತಾಳೆ ಗೈಸ್. ತಲೆಗೆ ಮಾಡ್ತಾ ಇದೀಯಾನ ಈಗ?
ಹೋಗ್ತಿದ್ದೀನಿ.
ತಲೆಗೆ ಮಾಡ್ತಾ ಇದೀಯಾ? ಮತ್ತೀಗ ಆರುತ್ತಾ?
ಸ್ವಲ್ಪ ಸಾಕು.
ಈ ಸೆರಮ್ ಹಾಕಿ ನಾನು ಆಲ್ಮೋಸ್ಟ್ ವೀಕ್ ಆಗಿತ್ತು, ಸೆರಮ್ಮೇ ಹಾಕ್ಕೊಂಡಿರಲಿಲ್ಲ. ಸೊ ಇವತ್ತು ಅಪ್ಲೈ ಮಾಡಿಕೊಂಡೆ. ಆ್ಯಕ್ಚುಲಿ ನಿಜ ಹೇಳ್ಬೇಕಂದ್ರೆ ಒಂಥರ ನೆಮ್ಮದಿ ಇದೆ, ಟೆನ್ಷನ್ ಇಲ್ಲ ಆಯಿತಾ ನನಗೆ. ಬೆಂಗಳೂರಲ್ಲಿ ಆ ಟೆನ್ಷನ್ ಈ ಟೆನ್ಷನ್, ತಿಂದಿದ್ದು ಊಟದಲ್ಲಿ ಏನಾರು ಒಂದು ಹೆಚ್ಚು ಕಮ್ಮಿ ಆಗುತ್ತೆ ಸಮ್ಟೈಮ್ಸ್, ಲೈಕ್ ಉರಿ ಉರಿ ಥರ ಮಸಾಲೆ ಎಲ್ಲ ತಿಂದು. ಇವಾಗ ಆ ಥರದ್ದು ಏನೂ ಇಲ್ಲ. ಆರಾಮಾಗಿ ಬೆಳಗ್ಗೆ ಮಧ್ಯಾಹ್ನ ನೈಟು 3 ಟೈಮು ನಿದ್ದೆ ಬರುತ್ತೆ. ಹೆಂಗೆ ಮಲ್ಕೊಂಡ್ರು ನಿದ್ದೆ ಬರ್ತಿದೆ ನನಗೆ. ಸೊ ಅಷ್ಟೊಂದು ಸಮಾಧಾನ ಇದೆ. ನನ್ನ ಸ್ಕಿನ್ ಎಲ್ಲರೂ ಕೇಳಿದೆ, ಸಿಕ್ಕಾಪಟ್ಟೆ ಗ್ಲೋ ಆಗಿದೆ ನಿನ್ನ ಸ್ಕಿನ್ನು ಅಂತ ಹೇಳ್ಬಿಟ್ಟು. ಸೊ ಆ ಥರ ಆಗಿದೆ ನನ್ನ ಲೈಫ್ 1 ವೀಕಲ್ಲಿ. ಸೊ ಡೆಫಿನೆಟ್ಲಿ ನೇಚರ್ ಥೆರಪಿ ಎಲ್ರಿಗೂ ತುಂಬ ಇಂಪಾರ್ಟೆಂಟ್. ಗೊತ್ತಿಲ್ಲ, ಸೊ ಕೆಲವ್ರಿಗೆ ವರ್ಕೌಟ್ ಆಗುತ್ತೋ ಇಲ್ಲ ಅಂತ ಹೇಳ್ಬಿಟ್ಟು. So but this is my story. I feel so good ಇವಾಗ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸ್ವಲ್ಪ ನೆಗಡಿ ಆಗಿದೆ because ಸಿಕ್ಕಾಪಟ್ಟೆ ಕೋಲ್ಡ್ ಇದೆ. ಹಾಗಾಗಿ hope you guys are enjoying previous videos ಎಲ್ಲವನ್ನು. Thank you so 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 much ನಿಮ್ಮ ಹ್ಯೂಜ್ ಲವ್ ಆ್ಯಂಡ್ ಸಪೋರ್ಟ್ಗೆ. ಆ್ಯಂಡ್ ಪ್ಲೀಸ್ ಜಾಸ್ತಿ ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ. ನಾಳೆ ಇನ್ನೊಂದು ಕಡೆ ಹೋಗೋ ಪ್ಲ್ಯಾನ್ ಇದೆ, ನೋಡಬೇಕು ಹೆಂಗೆ ನಡೆಯುತ್ತೆ ಪ್ಲ್ಯಾನ್ ಎಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ಅಪ್ಡೇಟ್ you. ಹೋದರೆ ಡೆಫಿನೆಟ್ಲಿ ವೀಡಿಯೋಸ್ ಮಾಡಿ ಹಾಕ್ತೀನಿ ನಿಮಗೂ ಸಹ, ನೀವು ಕೂಡ ನೋಡ್ಬೋದು. ಆ್ಯಂಡ್ shimoga, ಸಾಗರ ಸುತ್ತಮುತ್ತ ಇರೋರು ಪ್ಲೀಸ್ ಕಮೆಂಟ್ ಬಿಲೋ. ಆ್ಯಂಡ್ ನಾನು ಎಲ್ರಿಗೂ ಆಲ್ಮೋಸ್ಟ್ ಎಲ್ರಿಗೂ ರಿಪ್ಲೈನೇ ಮಾಡಿದ್ದೀನಿ. ಸೊ ತುಂಬ ಜನ ಮೆಸೇಜ್ ಮಾಡ್ತಿದ್ದಾರೆ ಆ್ಯಕ್ಚುಲಿ ಆ ಕಡೆ ಇರೋರೆಲ್ರಿಗೂ ಮತ್ತೊಮ್ಮೆ thank you so much. Effort patience ತಗೊಂಡು ನನಗೆ ಮೆಸೇಜ್ ಮಾಡ್ತಿರೋರಿಗೆ, ಈ ಕಡೆ ಇರೋರಿಗೆ thank you, thank you so much. And.